ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಒಂದು ಹದಿನೈದು ನಿಮಿಷದಲ್ಲಿ ಮಾಡ್ಕೊಳ್ಬೋದಾದಂಥ ರವಾ ಕೇಕ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಯಾವುದೇ ಥರ ಕೇಕ್ ಮಾಡೋದಕ್ಕೆ ಬೇಕ್ ಮಾಡಬೇಕು ಅಂತ ಇಲ್ಲ, ಇದಕ್ಕೆ ಮೈದಾ, ಬೇಕಿಂಗ್ ಪೌಡರ್ ಹಾಗೆ ಇದಕ್ಕೆ ಆದ ಮೋಲ್ಡ್ ಬೇಕು ಅಂತ ಇಲ್ಲ. ತುಂಬಾ ಮನೆಯಲ್ಲಿರೋ ಪದಾರ್ಥಗಳಿಂದನೇ, ಮನೆಯಲ್ಲಿರೋ ವಸ್ತುಗಳಿಂದನೇ ತುಂಬಾ ಸಿಂಪಲ್ಲಾಗಿ ತುಂಬಾ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕಾಣಿಸೋದು ಮಾತ್ರ ಅಲ್ಲ, ತುಂಬಾ ರುಚಿಯಾಗಿರುತ್ತೆ ಕೂಡ, ಹಾಗೆ ತುಂಬಾ ಸಾಫ್ಟಾಗಿ ಇರುತ್ತೆ. ಮಕ್ಕಳು ಏನಾದರೂ ಸ್ವೀಟ್ ಕೇಳಿದಾಗ, ಹೇ ಈಗ ಹೇಗಿದ್ದರೂ ಹಾಲಿಡೇಸ್ ಇರೋದ್ರಿಂದ ಏನಾದರೂ ಕೇಳ್ತಾನೆ ಇರ್ತಾರೆ. ಅಂಥ ಟೈಮಲ್ಲಿ ದಿಢೀರಂತ ಒಂದು ಹದಿನೈದು ನಿಮಿಷದಲ್ಲಿ ಈ ಥರ ಮಾಡಿಕೊಟ್ಟು ನೋಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ತುಂಬಾ ಚೆನ್ನಾಗಿರುತ್ತೆ ಕೂಡ. ನಾವು ಕೇಕ್ ಮಾಡಬೇಕು ಅಂದರೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಮಾಡೋದಿಲ್ಲ, ಆದರೆ ಈ ಥರ ಮಾಡಿ ನೋಡಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ತಡ ಮಾಡೋದು ಬೇಡ, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಸಣ್ಣ ರವೆ, ಬಾಂಬೆ ರವೆ ಅಂತ ಹೇಳ್ತಾರಲ್ವ, ಅದನ್ನು ಒಂದು ಕಪ್ಪಾಗುವಷ್ಟು ಮೆಜರ್ಮೆಂಟ್ ಅಳತೆಯಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಒಂದು ಕಪ್ಪು ಸಣ್ಣ ರವೆ, ಸೂಜಿ ರವೆ, ಬಾಂಬೆ ರವೆ ಅಂತೆಲ್ಲ ಹೇಳ್ತಾರೆ, ಅದನ್ನು ತೆಗೆದುಕೊಳ್ತಾ ಇದ್ದೀನಿ. ನೀವು ಬೇರೆ ರವೆ ಇದ್ದರೆ ಅದನ್ನು ಸ್ವಲ್ಪ ಮಿಕ್ಸಿಯಲ್ಲಿ ಪೌಡರ್ ಮಾಡಿಬಿಟ್ಟು ಹಾಕ್ಕೊಳ್ಬೋದು. ಈಗ ಒಂದು ಅಗಲವಾಗಿರೋ ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಪ್ಪನೂ ಜಾಸ್ತಿ ಬೇಕು ಅಂತ ಇಲ್ಲ. ಆಮೇಲೆ ತೆಗೆದಿಟ್ಕೊಂಡಿರುವಂಥ ರವೆನ ಹಾಕಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಆ ತುಪ್ಪದಲ್ಲೇ ಚೆನ್ನಾಗಿ ಹುರಿಬೇಕು. ಆ ರವೆ ಸ್ಮೆಲ್ ಬರಬೇಕು, ಆ ಅರೋಮ ಬರಬೇಕು, ಆ ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ರವೆನ ಹುರಿದ್ಕೊಳ್ಬೇಕು. ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಇದನ್ನು ಚೆನ್ನಾಗಿ ಹುರಿದ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು. ಇವಾಗ ನಾನು ಇದನ್ನು ರವೆನ ಒಂದು ಬೇರೆ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿಯಾಗಿರುವಂಥದ್ದನ್ನೇ ಬೇರೆ ಬೌಲ್ಗೆ ಹಾಕ್ಕೊಳ್ಳಿ, ಪರವಾಗಿಲ್ಲ, ತಣ್ಣಗಾಗೋದಕ್ಕೆ ಬಿಡಬೇಕು ಅಂತ ಇಲ್ಲ. ಇವಾಗ ಇದನ್ನು ಬೇರೆ ಬೌಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಅದಕ್ಕೆ ಒಂದು ಕಪ್ ರವೆಗೆ ಅದೇ ಕಪ್ ಅಳತೆಯಲ್ಲಿ ಎರಡು ಕಪ್ ಆಗುವಷ್ಟು ಹಾಲು ತೆಗೆದುಕೊಳ್ಬೇಕು, ಗಟ್ಟಿಯಾಗಿರೋ ಹಾಲು. ಅದನ್ನು ನಾನು ಆ ರವೆಯಲ್ಲಿ ಕಾಯಿಸಿ ಆರಿಸಿದಂಥ ಹಾಲನ್ನು ಆ ರವೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ರವೆ ಬಿಸಿಯಾಗಿರೋದ್ರಿಂದ ಸ್ವಲ್ಪ ತಣ್ಣಗಿರೋ ಹಾಲನ್ನೇ ಹಾಕ್ಕೊಳ್ಳಿ. ಎರಡು ಕಪ್ಪು, ಒಂದು ಕಪ್ ರವೆಗೆ ಎರಡು ಕಪ್ ಹಾಲು. ರವೆ ಚೆನ್ನಾಗಿ ಅದರಲ್ಲಿ ಮಿಕ್ಸ್ ಆಗಿ ಚೆನ್ನಾಗಿ ನೆನಿಬೇಕು. ಒಂದು ಐದರಿಂದ ಹತ್ತು ನಿಮಿಷ ಸೈಡಲ್ಲಿ ಇಡಬೇಕಾಗತ್ತೆ. ಚೆನ್ನಾಗಿ ಈ ಥರ ಸ್ಪೂನಿಂದ ಮಿಕ್ಸ್ ಮಾಡಿ ರವೆ ಎಲ್ಲ ಅದರಲ್ಲಿ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋಬೇಕು ಆ ಹಾಲನ್ನು. ಆವಾಗ ಚೆನ್ನಾಗಿ ಅದರಲ್ಲಿ ಅಬ್ಸರ್ವ್ ಆದಮೇಲೆ ಚೆನ್ನಾಗಿ ಅರಳಿ ರವೆ ಇದಾಗುತ್ತೆ. ಆವಾಗ ನಾವು ಅದು ಆ ಆಗಕ್ಕೆ ಸೈಡಲ್ಲಿ ಇಟ್ಟು ಈಗ ಅದೇ ಬಾಣಲಿಗೆ ಮತ್ತೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ತುಪ್ಪ ಇಲ್ಲಾಂದರೆ ಎಣ್ಣೆ ಕೂಡ ಹಾಕ್ಬೋದು, ನಡೆಯುತ್ತೆ. ಆನಂತರ ತುಪ್ಪ ಬಿಸಿಯಾಗಿ ಕರಗಿದ ಮೇಲೆ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಾಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ರವೆಗೆ ಮುಕ್ಕಾಲು ಕಪ್ಪು ಸಕ್ಕರೆ ಕರೆಕ್ಟಾಗಿರುವಂಥ ಟೇಸ್ಟು ಸಕ್ಕರೆ ಸಾಕಾಗುತ್ತೆ. ನಿಮಗೆ ಸಕ್ಕರೆ ಇಷ್ಟ ಇಲ್ಲ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನೋರು ಇದ್ದರೆ ಬೆಲ್ಲ ಕೂಡ ಹಾಕ್ಬೋದು. ಮುಕ್ಕಾಲು ಕಪ್ಪಾಗುವಷ್ಟು ಬೆಲ್ಲ, ಪ್ಯೂರ್ ಆಗಿರುವಂಥ ಬೆಲ್ಲನ ಹಾಕ್ಕೊಳ್ಬೋದು. ಇದನ್ನು ನಾವು ಕ್ಯಾರಮೆಲ್ ಮಾಡ್ಕೋಬೇಕು. ಸಕ್ಕರೆನ ಈ ಥರ ಕ್ಯಾರಮಲ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪನೂ ನೀರು ಹಾಕ್ದೇನೆ ಕ್ಯಾರಮಲ್ ಥರ ಮಾಡಿಕೊಂಡು ಕೆಂಪು ಕಲರ್ ಬರೋದರಿಗೆ ಬಿಟ್ಟು ನಾವು ನೆನೆಸಿಟ್ಕೊಂಡಿರುವಂಥ ರವೆನ ಅದರಲ್ಲಿ ಹಾಕಬೇಕು. ರವೆ ಚೆನ್ನಾಗಿ ನೆನೆದಿದೆ, ಅದರಲ್ಲಿ ನೋಡ್ತಾ ಇರ್ಬೋದು. ಆ ಕ್ಯಾರಮೆಲ್ಲಲ್ಲಿ ಹಾಕಬೇಕು. ಸಕ್ಕರೆ ಕರಗುವಾಗ ನಾವು ಸ್ವಲ್ಪನೂ ನೀರು ಹಾಕ್ದೇನೆ ಅದು ಕೆಂಪು ಬಣ್ಣಕ್ಕೆ ಬರೋ ತನಕ ಬಿಟ್ಟು ಆಮೇಲೆ ನಾವು ನೆನೆಯೋಕ್ಕೆ ಇಟ್ಟಿರುವಂಥ ರವೆನ ಇದರಲ್ಲಿ ಹಾಕಬೇಕು. ಚೆನ್ನಾಗಿ ಆ ಕ್ಯಾರಮೆಲ್ಲಲ್ಲಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಸ್ವಲ್ಪನೂ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ದ ನಂತರ ಇದು ಈ ಥರ ಕಲರ್ ಚೇಂಜ್ ಆಗುತ್ತೆ. ಆವಾಗ ನಾವು ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ ಏಲಕ್ಕಿ ಪುಡಿ ಹಾಕೋದ್ರಿಂದ. ಒಂದು ಚಿಟಿಕೆ ಆಗುವಷ್ಟು ಉಪ್ಪು, ಸ್ವೀಟ್ ಯಾವುದೇ ಇರಲಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಅದ್ರ ಮೇಲೆ ಇನ್ನೂ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿಯಾಗಿಯೂ ಕೂಡ ಹಾಕ್ಕೊಳ್ಬೋದು ತುಪ್ಪ. ತುಪ್ಪ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಕಿ ಇದನ್ನು ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ರವೆ ಎಲ್ಲ ಚೆನ್ನಾಗಿ ಇದರಲ್ಲಿ ಹೊಂದ್ಕೊಂಡು ಈ ಥರ ಆಗಬೇಕು. ತಳೆ ಬಿಟ್ಕೊತ ಬರುತ್ತೆ. ಎಲ್ಲ ಒಂದು ಸೈಡ್ ಹೊಂದ್ಕೊಳ್ತಾ ಬರುವಾಗ ಇದು ಆಗಿದೆ. ನಾವು ಕೇಸರಿ ಬಾತೆಲ್ಲ ಹೇಗೆ ಮಾಡ್ತೀವಿ ಅದೇ ಥರದಲ್ಲಿ ಬರುತ್ತೆ. ಇವಾಗ ನಾವು ನಿಮ್ಮ ಹತ್ರ ಕೇಕ್ ಮಾಡೋ ಮೋಲ್ಡ್ ಇದ್ದರೆ ಅದರಲ್ಲಿ ಸ್ವಲ್ಪ ತುಪ್ಪ ಸವರುದಿ ಸವರಿ ಈ ಥರ ರೆಡಿ ಮಾಡಿ ಇಟ್ಕೊಳ್ಬೋದು. ನನ್ನ ಹತ್ರ ಇರಲಿಲ್ಲ, ನಾನು ಈ ಥರ ಒಂದು ಶೇಪಲ್ಲಿ ಒಂದು ಪಾತ್ರೆನ ತೆಗೆದುಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಅಥವಾ ಎಣ್ಣೆ ಯಾವ್ದಾದ್ರು ಹಾಕ್ಕೊಳ್ಬೋದು. ಅದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಏನಾದರೂ ಹಾಕ್ಕೊಳ್ಬೋದು. ಆಪ್ಷನಲ್ಲು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಬಿಡಿ. ಡೆಕೋರೇಷನ್ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ನಾವು ಮಾಡಿಟ್ಕೊಂಡಿರುವಂಥ ರವಾನ ಇದರಲ್ಲಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದನ್ನು ನಾವು ಇದರಲ್ಲಿ ಸೆಟ್ ಮಾಡಬೇಕು. ಕೇಕ್ ಮೋಲ್ಡ್ ಇದ್ದರೆ ಅದರಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೂ ನಡೆಯುತ್ತೆ. ಮನೇಲಿರೋ ಯಾವುದೇ ಪಾತ್ರೆಗಳಲ್ಲಾದರೂ ಮಾಡ್ಕೊಳ್ಬೋದು, ಈ ಥರ ಶೇಪ್ ಬರೋದಕ್ಕೆ ಅಷ್ಟೇ. ಇವಾಗ ಚೆನ್ನಾಗಿ ಇದರಲ್ಲಿ ಸೆಟ್ ಮಾಡೋ ತನಕ ಗಟ್ಟಿಯಾಗಿ ಈ ಥರ ಯಾವ್ದಾದ್ರು ಒಂದು ಸೌಟು ಅಥವಾ ಗ್ಲಾಸ್ ಏನಾದರೂ ತೆಗೆದುಕೊಂಡು ಈ ಥರ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಳ್ತಾ ಬನ್ನಿ. ಈವನ್ನಾಗಿ ಎಲ್ಲ ಕಡೆ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಅದರಲ್ಲಿ ಕೂತು ಸೆಟ್ ಆಗಬೇಕು. ಬಿಸಿಯಾಗಿರುವಂಥ ಆಗಿರುವಾಗಲೇ ಹಾಕ್ತೀವಿ. ಇದನ್ನು ತಣ್ಣಗಾಗೋ ತನಕ ಒಂದು ಅರ್ಧ ಗಂಟೆ ಬಿಡಬೇಕು.
ಚೆನ್ನಾಗಿ ಅದು ಸೆಟ್ ಆಗಬೇಕಲ್ವ ಆ ಪಾತ್ರೆಯಲ್ಲಿ. ನೋಡ್ತಾ ಇದ್ದೀರಾ ನೀವು, ಇವನ್ನಾಗಿ ಎಲ್ಲ ಕಡೆ ಒಂದು ಕಡೆನೂ ಏರು ತಗ್ ಮೇಲೆ ಕೆಳಗೆ ಆ ಥರ ಏನೂ ಇಲ್ಲದೆ ಕರೆಕ್ಟಾಗಿ ಈ ಥರ ಸೆಟ್ ಮಾಡಿ ಇಟ್ಬಿಟ್ರೆ ಸ್ವಲ್ಪ ಹೊತ್ತು ಮುಚ್ಚಿ ಆದರೂ ಇಡ್ಬೋದು, ಇಲ್ಲ ಹಾಗೆ ಆದರೂ ಓಪನ್ ಆಗಿ ಇಡ್ಬೋದು. ಒಂದು ಅರ್ಧ ಗಂಟೆ ಆದಮೇಲೆ ಇದನ್ನು ನಾವು ಬೇರೆ ತಟ್ಟೆಯಲ್ಲಿ ಶಿಫ್ಟ್ ಮಾಡಿ ತೆಗೆದುಕೊಳ್ಬೋದು. ಈ ಥರ ಕೇಕೆಲ್ಲ ನಾವು ಹೇಗೆ ಇದು ಮಾಡ್ತೀವಿ ಆ ಥರದಲ್ಲಿ ಈ ಥರ ಉಲ್ಟಾ ಹಾಕಿಬಿಟ್ಟು ಹೀಗೆ ಸ್ವಲ್ಪ ಇದು ಮಾಡಿದ್ರೆ ಅದು ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ತಣ್ಣಗಾಗೋ ತನಕ ಬಿಡಬೇಕು. ಬಿಸಿಯಾಗೇ ಇದ್ದರೆ ನಮಗೆ ಈ ಶೇಪ್ ಬರಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ನಾವು ಕೇಕೆಲ್ಲ ನೋಡ್ತೀವಲ್ಲ ಅದೇ ಥರದಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಇದನ್ನು ಕೇಕೆಲ್ಲ ಕೇಸರಿ ಬಾತು ಅದನ್ನು ನೀವು ಶೇಪ್ ಮಾಡಿರುವುದು ಅಂತ ಅಂದ್ಕೊಳ್ಬೋದು. ಆದರೂ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ನೋದಕ್ಕೂ ಅಷ್ಟೇ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಏನು ಅವರಿಗೇನು ತಿನ್ನೋದಕ್ಕೆ ಸ್ವೀಟ್ ಬೇಕಲ್ವಾ, ಈ ಥರ ಮಾಡಿಕೊಟ್ಟು ನೋಡಿ, ತುಂಬಾ ರುಚಿಯಾಗಿ ತುಂಬಾ ಚೆನ್ನಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಯಾವಾಗಲೂ ಕೇಕ್ ಮಾಡಬೇಕು ಅಂದರೆ ನಮಗೆ ಅದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಜಾಸ್ತಿಯಾಗಿ ಬೇಕಾಗುತ್ತೆ. ಈ ಥರ ಸಿಂಪಲ್ಲಾಗಿ ಮಾಡಿದ್ರೆ ಎಲ್ಲರೂ ತಿನ್ಬೋದು, ಚೆನ್ನಾಗೇ ಇರುತ್ತೆ ಅಲ್ವಾ. ನೋಡ್ತಾ ಇರ್ಬೋದು ಇಷ್ಟು ಸಾಫ್ಟಾಗಿ ಕಟ್ ಮಾಡಿದಾಗ ಎಷ್ಟು ಚೆನ್ನಾಗಿದೆ ಅಂತ. ಸ್ವೀಟು ಕೂಡ ಕರೆಕ್ಟಾಗಿ ಬಂದಿತ್ತು. ಒಮ್ಮೆ ಇದೇ ಥರ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ಈ ವಿಡಿಯೋ, ಈ ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ ಟ್ರೈ ಮಾಡಿ ಆಮೇಲೆ ನಮ್ಮ ಚಾನಲ್ಗೆ ಬಂದು ಈ ವಿಡಿಯೋಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. ಹೀಗೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿದ್ದಕ್ಕಾಗಿ thanks. Thank you for watching. See in the next video. Bye bye.